ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮಗೆ ಯಾಕ್ರಿ ಬಂತು ಕ್ರಿಕೆಟ್ ಹುಚ್ಚು? ಉಪಮುಖ್ಯಮಂತ್ರಿ DK Shivakumar ಅವರೇ, ನಿಮಗೆ ಯಾಕ್ರಿ ಬಂತು ಈ ಕ್ರಿಕೆಟ್ ಹುಚ್ಚು? ನಿಮಗೆ ಬರಬೇಕಾಗಿದ್ದು ಸಾರ್ವಜನಿಕರ ಕಳಕಳಿಯ ಹುಚ್ಚು ಬರಬೇಕಾಗಿತ್ತು. ಎಲ್ಲಿ ಜನ ತೊಂದರೆಗೀಡಾಗಿದ್ದಾರೆ, ಯಾವ ಜನರು ಎಲ್ಲಿ ಅನ್ಯಾಯಕ್ಕೊಳಗಾಗಿದ್ದಾರೆ, ಎಲ್ಲಿ ದರ್ಪ ದೌರ್ಜನ್ಯ ನಡೀತಾ ಇದೆ, ಯಾವ ಇಲಾಖೆಯಲ್ಲಿ ಏನೆಲ್ಲ ಕುಂದು ಕೊರತೆಗಳು ನಡೀತಾ ಇದಾವೆ ಅನ್ನೋದ್ರ ಬಗ್ಗೆ ಗಮನ ಕೊಟ್ಟು ಅಲ್ಲಿ ವಿಶೇಷವಾದಂತಹ ಸಮಯವನ್ನು ನೀವು ಮೀಸಲಿಡಬೇಕಾಗಿತ್ತು. ಆದರೆ ನೀವುಗಳು ಮಾಡಿದ್ದೇನು ಸ್ವಾಮಿ? ಇಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಏನಿಲ್ಲ, ಅವ್ರನ್ನ ಕರೆಸ್ತೀವಿ, ಸನ್ಮಾನ ಮಾಡ್ತೀವಿ, ಅವ್ರದೇ ಕಪ್ಪನ್ನು ಅವ್ರಿಗೆ ಕೊಟ್ಟು ಕಳಿಸ್ತೀವಿ. ಅವ್ರದೇ ಕಪ್ಪನ್ನು ಅವ್ರಿಗೆ ಕೊಡೋದಕ್ಕೆ ಸರ್ಕಾರದ ಆಡಳಿತ ಯಂತ್ರ ಬಳಕೆ ಆಗ್ಬೇಕಾಗಿತ್ತ? ಇಂಥದ್ದೊಂದು ಚರ್ಚೆ ಈಗ ಶುರುವಾಗಿದೆ. ಎಲ್ಲಾದರೂ ಸಂವಿಧಾನದಲ್ಲಿ ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಒಂದು ಸಂಸ್ಥೆಗೆ ಅದು ವಿಧಾನಸೌಧದ ಮುಂಭಾಗದಲ್ಲಿ ಸನ್ಮಾನ ಮಾಡೋದಕ್ಕೆ ಅವಕಾಶ ಏನಾದ್ರೂ ಇದೆಯೇನ್ರಿ? ಅದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ. ಆಯ್ತಪ್ಪ, ನಾವೊಂದು ವಿಶ್ ಮಾಡ್ತೀವಿ, ಅದೇನು ಯಾವ ಕಾರಣಕ್ಕೋಸ್ಕರ? ಕ್ರಿಕೆಟ್ ಒಂದು ಕ್ರೀಡೆ, ಏನು RCB, Royal Challengers Bengaluru, ಈ ಬೆಂಗಳೂರನ್ನ ಹೆಸರಿಟ್ಕೊಂಡಿದ್ದಾರೆ, ಸ್ವಲ್ಪ ಕನ್ನಡಕ್ಕೆ ಲಿಂಕ್ ಆಗತ್ತೆ, ಆ ಒಂದು ಉದ್ದೇಶಕ್ಕೋಸ್ಕರ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅನ್ನೋ ಉದ್ದೇಶ ನಿಮ್ದಾಗಿರ್ಬೋದು. ಅಲ್ಲ ಸ್ವಾಮಿ, ಮಾಡ್ರಿ. ಫಸ್ಟ್ ಆಫ್ ಆಲ್ ಈ ಥರದೊಂದು ಕಾರ್ಯಕ್ರಮ ಮಾಡುವ ಅಗತ್ಯ ಇರಲಿಲ್ಲ. ನಿಮಗೇನಾದ್ರು RCB ತಂಡದ ನಾಯಕ ಅಥವಾ ಕ್ರಿಕೆಟ್ನ ಸಂಸ್ಥೆಯವ್ರು ಏನಾದ್ರು ಸಂಪರ್ಕ ಮಾಡಿ ನಮಗೊಂದು ಸನ್ಮಾನ ಮಾಡ್ರಪ್ಪ ಅಂತ ಏನಾದ್ರು ಕೇಳ್ಕೊಂಡಿದ್ರಾ?